Mister Murali Manohar Joshi, senior leader of the B J P, when this act was introduced in the parliament, in Rajya Sabha, he made this comment and called Food Security Act as Vote Security Act. That means to say they opposed the very Food Security Act, B J P. What right they have? What moral right they have? Number one. Number two, ಕರ್ನಾಟಕದಲ್ಲಿ ಫ್ರೀ ಐದು ಕೆಜಿ ಅಕ್ಕಿ ಅನ್ನ ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡೋಕೆ ಯಾರು ಮಾಡಿದ್ದು? ಹ್ಮ್ ಯಾರ್ರೀ? ಏಳು ಕೆಜಿ ಅಕ್ಕಿ ಕೊಡ್ಲಿಕ್ಕೆ ಫ್ರೀಯಾಗಿ ಕೊಡ್ಬೇಕು ಅಂತ ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರ. ಅದನ್ನ ಏಳು ಕೆಜಿಯಿಂದ ಐದು ಕೆಜಿಗಳು ಇಳಿಸಿದವ್ರು ಯಾರು? ಹ್ಮ್ ಏಳು ಕೆಜಿಯಿಂದ ಐದು ಕೆಜಿಗಳು ಇಳಿಸಿದವ್ರು ಯಾರು? Mister Yediyurappa. Mister Ashoka was in his cabinet. Mister Ashoka now is a leader of the opposition. He was in the Yediyurappa's cabinet. ಯಾಕೆ ಹೋಯ್ ಎರಡು ಕೆ ಎರಡು ಕೆಜಿ ಕಮ್ಮಿ ಮಾಡ್ಬಿಟ್ರಲ್ಲ, ಯಾಕೆ ಬಾಯಿ ಉಸಿರೆತ್ ಉಸಿರೆತ್ತಲಿಲ್ಲ? ಹಾ, ಬಿಜೆಪಿ ಅವ್ರು ಯಾಕೆ ಮಾತಾಡ್ಲಿಲ್ಲ? ಯಾಕೆ ಎರಡು ಕೆಜಿ ಕಡಿಮೆ ಮಾಡಿದ್ರು? ಹ? ನೀವು ಕೇಳ್ಬೇಕು, ನೀವು ಕೇಳೋದಿಲ್ಲ ಇವೆಲ್ಲ. ನೀನು ಇತಿಹಾಸ ಮರ್ತು ಬಿಡ್ತೀರಿ ನೀವು.
So it's natural, sir.
ಅಲ್ಲ, ಹೇಳಮ್ಮ, ನೀನ್ ಯಾವ ತರ ಕೇಳಿದ್ಯೇನಮ್ಮ?
So it's a natural.
ಏಳು ಕೆಜಿಯಿಂದ ಐದು ಕೆಜಿಗೆ ಯಾಕೆ ಇಳಿಸಿದ್ರಿ ಅಂತ ಕೇಳಿದ್ಯಾ?
So every politics surrounds around it. You know, opposition wants they reduce it.
No, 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 it is not that. You must ask the facts.
So now you tell the facts.
It is these are the facts. This is what happened. This B J P people who opposed the Food Security Act, none other than Murli Manohar Joshi, who is a senior leader, tall leader of the B J P, who opposed the act and called this act as Right, Right Security Act. I mean Right Security, Vote Security Act. Vote Security Act. And they have reduced from seven kilograms of rice, which I was giving, to five kilograms. Why? ಬಡವ್ರ ಬಗ್ಗೆ ಬಹಳ ಮಾತಾಡೋದು ಬಹಳ ಸುಲಭ. ಫುಡ್, ಆಹಾರ ಪದಾರ್ಥಗಳನ್ನ ಫ್ರೀಯಾಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿದವ್ರು ಯಾರು?
Who has decided? Who brought the scheme? It is Siddaramaiah. ಈಗ ನಾವು ಏನು ಅಂತ ಹೇಳಿದೀವಿ ಅಂತಂದ್ರೆ, ಯಾರು ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಇದ್ದಾರೆ, ಅವ್ರ ಹತ್ರ ಕೊಡಬೇಡಿಯಪ್ಪ ಅವ್ರನ್ನ, ಅವ್ರನ್ನ ಎ ಪಿ ಎಲ್ ಕಾರ್ಡ್ ಕೊಡಿ, ಕಳಿಸಿ ಅಂತ ಹೇಳಿದೀವಿ. ಹ ಬಡವರಿಗೆಲ್ಲ ಕೊಡ್ಬೇಕಾಗಿರೋದು ಇದು. ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿರೋದು ಬಡವರಿಗೋಸ್ಕರ ಅಲ್ಲ. ಹ್ಮ್ ಗೌರ್ಮೆಂಟ್ ಎಂಪ್ಲಾಯಿಗೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಕೊಡೋರಿಗೆ ಅವರು are they eligible? That's what we are doing. BJP ಅವರು ಅವ್ರು ಹೇಳೋದಿಲ್ಲ, ಅವ್ರು ಬಡವ್ರ ಪರವಾಗಿದ್ದಾರ? ಆಯ್ತು, ನಾವು ಐದು ಗ್ಯಾರಂಟಿ ಸ್ಕೀಮ್ಗಳು ಮಾಡಿದ್ದೀವಿ. ಅವ್ರ ರಾಜ್ಯದಲ್ಲಿ ಬಿಜೆಪಿ ರಾಜ್ಯದಲ್ಲಿ ಮಾಡಿದಾರ? ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ ಅವರು ಬಿಜೆಪಿ ಅಧಿಕಾರದಲ್ಲಿ ರಾಜ್ಯಗಳಲ್ಲಿ ಮಾಡಿದಾರ? S C P T S P act ಮಾಡಿದವ್ರ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವ್ರಿಗೆ ಅದು ಮಾಡಿದಾರ? ಎಲ್ಲಾದ್ರೂ ಕೇಂದ್ರದಲ್ಲಿ ಮಾಡಿದಾರ? ರಾಜ್ಯದಲ್ಲಿ ಮಾಡಿದಾರ? They are against the interest of the poor people of the country. What they have no moral right.
ಅಲ್ಲ, ಅವ್ರ ಅಲಿಗೇಷನ್ ಏನು ಅಂದ್ರೆ ಗ್ಯಾರಂಟಿ ದುಡ್ಡಿಲ್ಲ, ಹಂಗಾಗಿ ಇದನ್ನ ಮಾಡ್ತಾ ಇದ್ದಾರೆ ಬಿಜೆಪಿ.
ಯಾರು ಹೇಳಿದವರು ದುಡ್ಡಿಲ್ಲ ಅಂತ? ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿದ್ವಾ ಬಿಜೆಪಿ ಅವ್ರ ಹತ್ರ ದುಡ್ಡಿಲ್ಲ ಅಂತ? ಎಲ್ರಿ ದುಡ್ಡಿಲ್ಲ? ಯಾವ್ದಕ್ ದುಡ್ಡಿಲ್ಲ ಹೇಳಪ್ಪ. Tell me to which program you don't have money. ಸುಮ್ಮನೆ ಪೊಲಿಟಿಕಲ್ ಆಗಿ ಏನೋ ಹೇಳಿದ್ರೆ ದುಡ್ಡಿಲ್ಲ ಇವ್ರ ಹತ್ರ, ದುಡ್ಡಿಲ್ಲ ಇವ್ರ ಹತ್ರ.
ಚುನಾವಣೆ ಹೊತ್ತಲ್ಲಿ ಸಿದ್ದರಾಮಯ್ಯ ಅವರು ಭಾಷಣ ಮಾಡಿದ್ರು, ಕಾಕಾ ಪಾಟೀಲ್ಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ, ಅವ್ರಿಗೂ ಕೊಡ್ತೀವಿ ಅಂತ. ಈಗ ಯಾಕೆ ಕರೀತಾ ಇದ್ದಾರೆ?
ಹೌದು ಹೌದು, ಈಗ ನಿಮ್ ನಿಮ್ ಮಿಸಸ್ಗೂ ತಿರ್ಗಾಡಕ್ಕಿಲ್ವಾ? ಹ ಅಂದ್ರೆ ಬೆಂಗಳೂರಿನಲ್ಲಿ ಇದ್ರೆ ಫ್ರೀಯಾಗಿ ತಿರ್ಗಾಡಲ್ವೇನ್ರಿ ಬಸ್ನಲ್ಲಿ?
ಗೊತ್ತಾಯ್ತು,
ಹ ಏನ್ ಡಿಫ್ರೆನ್ಶಿಯೇಟ್ ಡಿಸ್ಟಿಂಗ್ವಿಷ್ ಮಾಡಿದೀವ, ಇಂಥವ್ರಿಗೆ ಕೊಡಬೇಕು, ಇಂಥವ್ರಿಗೆ ಹೋಗ್ಬಾರ್ದು ಅಂತ?
ಎಲ್ಲರೂ ತಿರ್ಗಾ.
ಬಿಜೆಪಿ ಅವರು ಅಶೋಕ್ ಹೆಂಡತಿ ಹೋಗಲ್ವಾ? ಹ
ಕಾಂಗ್ರೆಸ್ ಗ್ಯಾರಂಟಿ ತಂದ್ಮೇಲೆ ಅನುದಾನಗಳು ಕಡಿಮೆ ಆಯ್ತು ಅನ್ನುವಂತ
ಯಾರು ಹೇಳ ಎಲ್ಲ ಯಾವ್ದು ಕಡಿಮೆ ಆಗಿದೆ
ಶಾಸಕರುಗಳಿಗೆ
ಬಿಜೆಪಿ ನೇರವಾಗಿ ಆರೋಪ
ನೋಡಿ, ಕೇಳಿಪ್ಪ.
ಅನುದಾನಗಳನ್ನ ಕೊಡ್ತಾ ಇಲ್ಲ ಅನ್ನುವಂತ.
ಬಜೆಟ್ ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ಡೆವಲಪ್ಮೆಂಟ್ ವರ್ಕ್ಸ್ ಇಟ್ಟಿದ್ದೀವಿ. ಎಷ್ಟು? ಅವ್ರಿಗಿನ್ ಜಾಸ್ತಿನ ಕಡಿಮೆನೋ?
ಹ್ಮ್ ನೀವು ಬಿಜೆಪಿ ಅವ್ರು ಹೇಳಿದ್ರೆ ಕೇಳ್ಕೊಂಡು ನನ್ ಪ್ರಶ್ನೆ ಮಾಡಿದ್ರೆ ಅಲ್ಲಪ್ಪ, ನೀವು ಅಂಕಿಅಂಶಗಳ ಮೂಲಕ ನೋಡಿ, ಅವ್ರ ಕಾಲದಲ್ಲಿ ಎಷ್ಟು ಇಟ್ಟಿದ್ರು ಡೆವಲಪ್ಮೆಂಟ್ ಅವರು, ನಮ್ಮ ಕಾಲದಲ್ಲಿ ಎಷ್ಟು
ಅವಾಗ ಅಲ್ಲ, ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇರೋಂಥದ್ದು ದುಡ್ಡಿಲ್ಲ, ನಾವು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಲ್ಲ ಅಂತ.
ದುಡ್ಡು ಸಿ ನೋಡ್ರಿ,
ಅದು ವೈರಲ್ಲೂ ಆಗಿದೆ, ಮಾಧ್ಯಮಗಳ ಮುಂದೆ ಮಾತಾಡಿದ್ದಾರೆ.
ಕೆಲವು ಶಾಸಕರು ಕೂಡ ಅದೇ ರೀತಿ ಹೇಳಿದ್ರು.
ರಾಜು ಕಾಗೆ ಇರ್ಬೋದು,
ಹಾಗಂತಂದ್ರೆ ಅಭಿವೃದ್ಧಿ ಕೆಲಸಗಳು ಸ್ಪೆಷಲ್ ಗ್ರಾಂಟ್ಸ್ ಕೇಳ್ತಾ ಕೇಳಿದ್ರೆ ಸ್ಪೆಷಲ್ ಗ್ರಾಂಟ್ಸ್ ಕೇಳ್ತಾ ಕೇಳೋದು ಅವರು ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತಲಲ್ಲ.
ಬರೀ ಹತ್ ಹತ್ತು ಕೋಟಿನೂ ಕೊಡ್ತಾ ಇಲ್ಲ ಅಂತ ಅಳಲನ್ನು ಹೊತ್ಕೊಂಡಿದಾರಲ್ಲ ಸರ್.
ಶಾಸಕರ ಅನುದಾನವೂ ಸಿಗ್ತಾ ಇಲ್ಲ ಅಂತ.
ಯಾ ಯಾರು ಹೇಳ್ದವರು?
ವಿಜಯನಗರ ಡಿಸ್ಟ್ರಿಕ್ಟ್,
Who told you?
Vijayanagara ಜಿಲ್ಲೆ ಶಾಸಕ ರಾಜು ಕಾಗೇನೂ ಅಳ್ತಾನೆ ಹೇಳಿದ್ದಾರೆ.
ಆ ಈಗ ಅವ್ರ ಅವ್ರ ಖಾಲಿ ಕೊಟ್ಟಿಲ್ವ ಅವ್ರ ದುಡ್ಡು ಅವ್ರನ್ನ?
ಗೊತ್ತು ನೀವು.
ನೋಡಪ್ಪ, ಯಾವಾಗಲೂ ಬಜೆಟ್ ನಲ್ಲಿ ಇದಕ್ಕೆ ಬಜೆಟ್ ಮಂಡಿಸುವಾಗ ದುಡ್ಡು ಕೊಟ್ಟಿರ್ತೀವಿ. ನೀರಾವರಿಗೆ ಇಷ್ಟು, ಪಿ ಡಬ್ಲ್ಯೂಡಿಗೆ ಇಷ್ಟು, ರೂರಲ್ ಡೆವಲಪ್ಮೆಂಟ್ಗೆ ಇಷ್ಟು, ಕುಡಿಯೋ ನೀರಿಗೆ ಇಷ್ಟು, ವಿದ್ಯುತ್ಗೆ ಇಷ್ಟು ಅಂತ ಕೊಟ್ಬಿಟ್ಟಿರ್ತೀವಿ. ಅದ್ರ ಮೇಲ್ ಕೇಳೋದು ಇವರು. Did you follow me? Special grants ಅಂದ್ರೆ ಏನು? ಬಜೆಟ್ ನಲ್ಲಿ ಇರೋದಲ್ಲ, ಬಜೆಟ್ ಬಿಟ್ಟು ಕೇಳೋದು. ಸೊ ಅದನ್ನ ಕೊಟ್ಟಿದೀವಿ. ಅವ್ರು ಕೇಳದಷ್ಟು ಕೊಡಕ್ಕಾಗದೆ ಇರ್ಬೋದು, ಕೊಟ್ಟಿದೀವಿ.